ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದ ಇಪ್ಪತ್ನಾಲ್ಕು ಕೋಟಿ ಜನಕ್ಕೆ ಬಿಗ್ ಶಾಕ್ ಕೊಟ್ಟ ಭಾರತ. Modi ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ದಾರಾ ಇಲ್ವಾ ಅನ್ನೋದಕ್ಕೆ ಈಗ ವಿಶ್ವಸಂಸ್ಥೆಯಲ್ಲಿಯೇ ಉತ್ತರ ಸಿಕ್ಕಿದೆ. ಇತ್ತ Modi ಗೆ Trump ಬಿಗ್ ಆಫರ್ ಅನ್ನ ಕೊಟ್ಟಿದ್ದಾರೆ. Very interesting development. Bharat ಏನ್ ಮಾಡ್ತಾ ಇದೆ ತನ್ನ ಶತ್ರುಗಳ ವಿರುದ್ಧ, ಹಿತಶತ್ರುಗಳ ವಿರುದ್ಧ ಅನ್ನೋದಕ್ಕೆ ಉತ್ತರ ತುಂಬಾ ಕ್ಲಿಯರ್ ಆಗಿ ದೇಶದ ಒಳಗಿನ ಟೀಕಾಕಾರರಿಗೆ ಸಿಗ್ತಾ ಇದೆ. ಈಗ ಅಯ್ಯೋ ಮತ್ತೆ Trump ನಾನೇ ನಿಲ್ಲಿಸಿದ್ದು ಅಂತಿದ್ದಾರೆ, ಎಪ್ಪತ್ತೊಂದನೇ ಸಲ ಅಂತ ಲೆಕ್ಕ ಇಟ್ಟು ಹೇಳ್ತಿರುವಂಥ ಕಾಂಗ್ರೆಸ್ಸು ಈಗ ಇದಕ್ಕೆಲ್ಲ ಏನ್ ಹೇಳುತ್ತೆ ಅನ್ನೋದೇ ಇಂಟ್ರೆಸ್ಟಿಂಗ್. Trump ಮತ್ತೆ ಹೇಳ್ತಿದ್ದಾರೆ, Modi ಏನ್ ಹೇಳ್ತೀರಾ ಎಪ್ಪತ್ತೊಂದನೇ ಸಲ ಅಂತ ಮುಗಿಬಿದ್ದಿರೋ ಕಾಂಗ್ರೆಸ್ಗೆ ಈಗ ಈ ಒಂದು ಬಿಗ್ ಡೆವಲಪ್ಮೆಂಟ್ ಬಗ್ಗೆ ಉತ್ತರ ಸಿಗುತ್ತಾ ಇಲ್ವಾ ನೋಡ್ಬೇಕು. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ವೀಕ್ಷಕರೇ, ಪಾಕಿಸ್ತಾನದ ವಿರುದ್ಧ ಈ ಆಪರೇಷನ್ ಸಿಂಧೂರದ್ದೇ ಇನ್ನೂ ಎಳೆದಾಡ್ಲಾಗ್ತಿದೆ. ಸಿಂಧೂರ ಸಮಯದಲ್ಲಿ ಯುದ್ಧ ನಿಲ್ಲಿಸಿದ್ಯಾರು, ಕದನ ವಿರಾಮದ ಮಧ್ಯೆ Trump ಬಂದ್ರ, ಮತ್ತಲ್ಲಿ Davos ಸಮಯದಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಪ್ಪತ್ತೊಂದನೇ ಸಲ ಹೇಳಿದ್ದಾರೆ Modi ಇದಕ್ಕೆ ಆನ್ಸರ್ ಮಾಡ್ತಾರಾ, ನಿಮ್ಮ ಬೆಸ್ಟ್ ಫ್ರೆಂಡ್ ನೋಡಿ ಏನು ಹೇಳ್ತಿದ್ದಾರೆ ಅಂತ ಮತ್ತೆ ಕಾಂಗ್ರೆಸ್ ಕಾಲೆಳಿತಿದೆ. ಅದೇ ನಡೀತಾ ಇದೆ. Modi ಮಂಡಿಯೂರಿದ್ರು, ನರೇಂದ್ರ ಸರೆಂಡರ್, ಅದು ಮುಂದುವರಿತಿದೆ ಇವತ್ತಿಗೂ ಕೂಡ. ಏನೇನೆಲ್ಲ ಸಾಕ್ಷಿ ಹೊರಗಡೆ ಬಂದ ಮೇಲೂ ಕೂಡ ಮುಂದುವರಿತಿದೆ. ಅದು ಬಿಟ್ಟು ಹಾಕಿ ಈಗ ನೋಡಿ, ಪಾಕಿಸ್ತಾನದ ಎಂಬತ್ತು ಪರ್ಸೆಂಟ್ ಜನರನ್ನ ಕಂಗಾಲಾಗಿಸಿರುವಂತಹ ಒಂದು ಸ್ಫೋಟಕ ಸುದ್ದಿ ವಿಶ್ವಸಂಸ್ಥೆಯಲ್ಲಿಯೇ ಸಿಡಿದಿದೆ. ಪಾಕಿಸ್ತಾನಕ್ಕೆ ಭಾರತ ಏನ್ ಮಾಡಿದೆ, ಇತಿಹಾಸದಲ್ಲಿ ಎಂದೂ ಮಾಡಲಾಗದ್ದನ್ನ ಭಾರತ ಈಗ ಏನು ಮಾಡಿದೆ ಪಾಕಿಸ್ತಾನಕ್ಕೆ ಮತ್ತು ಪಾಕ್ ಭವಿಷ್ಯವನ್ನೇ ಬುಡಮೇಲು ಮಾಡುವಂತಹ ಒಂದು ಬೆಳವಣಿಗೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ ವಿಶ್ವಸಂಸ್ಥೆಯಲ್ಲಿ ನಡೆದಂತಹ ಈ ಬೆಳವಣಿಗೆ. ನೋಡ್ತಾ ಹೋಗೋಣ. ಭಾರತ ಸರ್ಕಾರ ತನ್ನ ದೇಶಕ್ಕೆ ಸರಾಗವಾಗಿ ಹರಿತಾ ಇದ್ದ ಸಿಂಧೂ ನದಿ ಹರಿವಿಗೆ ತಡೆಯೊಡ್ಡಿದ್ದ ಕಾರಣ ದೇಶದಲ್ಲಿ ಕಂಡು ಕೇಳರಿಯದ ಬಿಕ್ಕಟ್ಟು ಸೃಷ್ಟಿಯಾಗೇ ಬಿಟ್ಟಿದೆ, ದಯವಿಟ್ಟು ನಮ್ಮನ್ನ ಕಾಪಾಡಿ ಅಂತ ವಿಶ್ವಸಂಸ್ಥೆಯಲ್ಲಿ ಬಾಯ್ ಬಾಯ್ ಬಡ್ಕೊಂಡು ಈಗ ಜೀವ ಭಿಕ್ಷೆಯನ್ನ ಕೇಳ್ತಾ ಇದೆ ಪಾಕಿಸ್ತಾನ. ಇನ್ನೂ ನಾವು ಕಾಲುವೆನೇ ಕಟ್ಟಿಲ್ಲ, ಇನ್ನೂ ನಮ್ಮ ಈ ಎಕ್ಸ್ಪ್ಯಾನ್ಷನ್ ಕಾಲುವೆ ವಿಸ್ತರಣೆಯ ಪ್ರಾಜೆಕ್ಟು ಶುರುವಾಗಿದೆ. ಅದು ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಕಂಪ್ಲೀಟ್ ಆಗುತ್ತೆ. ಕೆಲವು ಪಾಯಿಂಟ್ಗಳನ್ನು ಜೋಡಿಸೋದು, ಮತ್ತೆ ಅದು ಪಂಜಾಬ್, ರಾಜಸ್ಥಾನ, ನಮ್ಮ ನೀರಿನ ಅಭಾವ ಇರುವಂತಹ ರಾಜ್ಯಗಳಿಗೆ, ಹರಿಯಾಣ ಸೇರಿದಂತೆ ಡೆಲ್ಲಿ ತನಕನೂ ಬರುತ್ತೆ ಅದು, ಹಿಮಾಚಲ್ ಪ್ರದೇಶಕ್ಕೂ ಅನುಕೂಲ ಆಗುತ್ತೆ. ಅಲ್ಲೆಲ್ಲ ನೀರಾವರಿ ಆ ಪಾಕಿಸ್ತಾನದವರು ಕೊಡೋ ಬದಲು ನಮಗೇನು ಕೊರತೆ ಇತ್ತು ಅದನ್ನ ಅದೇ ನೀರಿಂದ ಸರಿದೂಗಿಸೋದಕ್ಕೆ Modi ಸರ್ಕಾರ ಪ್ಲಾನ್ ಮಾಡಿರೋದಲ್ವಾ. ಆ ಪ್ರಾಜೆಕ್ಟ್ ಇನ್ನೂ ಇಂಪ್ಲಿಮೆಂಟೇ ಆಗಿಲ್ಲ, ಜಸ್ಟ್ ನಮ್ಮ ಕಂಟ್ರೋಲಿಗೆ ತಗೊಂಡಿರೋದು ನೀರು ರಿಲೀಸ್ ಮಾಡೋದನ್ನ.
ಅದಕ್ಕೆ ಪಾಕಿಸ್ತಾನದಲ್ಲಿ ಏನಾಗಿದೆ ಅನ್ನೋ ರಿಪೋರ್ಟ್ ಈಗ ಕಡೆಗೂ ವಿಶ್ವಸಂಸ್ಥೆಯಲ್ಲಿಯೇ ಸದ್ದು ಮಾಡಿದೆ ನೋಡಿ. ಈಗ ನೋಡ್ತಾ ಹೋಗೋಣ, ಭಾರತ ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ಯಾ ಇಲ್ಲ? ಬಾಂಬ್ ಹಾಕಿದ್ರೆ ಅವ್ರು ಹೆದರಲ್ಲ. ಬಾಂಬ್ ಹಾಕಿದ್ರೆ ನೂರು ಜನ ಸಾಯ್ತಾರೆ, ನೂರು ಜನ ಸತ್ರೆ ಅಮೆರಿಕದಿಂದನೋ ಇನ್ನೊಂದು ರಾಷ್ಟ್ರದಿಂದನೋ ದುಡ್ಡು ಬರುತ್ತೆ, ಮತ್ತೆ ಒಂದಿಷ್ಟು ಜನ ಮಕ್ಕಳು ಹುಡ್ತಾರೆ, ಅದೇ ನಡೀತಿರತ್ತಾನೆ. ಆದ್ರೆ ನೀರಿಲ್ಲದೆ ಒದ್ದಾಡೋದಿದೆಯಲ್ಲ, ಎಂಥ ಅಸ್ತ್ರ ಈ ಸಲ ಭಾರತ ಇತಿಹಾಸದಲ್ಲಿ ನಡೆಯದಂಥ ಒಂದು ಬೆಳವಣಿಗೆ ಅಲ್ವಾ? ಭಾರತ ಇಂಥ ಕ್ರಮವನ್ನ ಪಾಕ್ ವಿರುದ್ಧ ಯಾವತ್ತೂ ಜರುಗಿಸಿರ್ಲಿಲ್ಲ. ನೋಡಿ ಏನಾಗಿದೆ ಅಂತ ಅವರೇ ಹೇಳ್ಕೊಂಡಿರೋದೀಗ, ದಯವಿಟ್ಟು ಕಾಪಾಡಿ ನಮ್ಮನ್ನ ಅಂತ.
For more than six decades, the Indus Water Treaty of nineteen sixty has provided a time-tested framework for equitable and predictable management of the waters of the Indus River Basin. India's unilateral decision to hold the treaty in abeyance last year, April, followed by material breaches, including unannounced disruptions of downstream flows and withholding of hydrological information, has created an unprecedented crisis for Pakistan's water security and for regional stability. This is not nature's doing. This is a nation state deliberately weaponizing water.
ಬಹಳ ದೊಡ್ಡ ಬಿಕ್ಕಟ್ಟು ಎದುರಾಗಿದೆ. ದೇಶದ ಇಪ್ಪತ್ನಾಲ್ಕು ಕೋಟಿ ಜನ ಸಿಕ್ಕಾಪಟ್ಟೆ ಸಂಕಷ್ಟಕ್ಕೆ ತುತ್ತಾಗಿದ್ದಾರೆ ಅಂತ ಪಾಕಿಸ್ತಾನ ವಿಶ್ವಸಂಸ್ಥೆಯಲ್ಲಿ ಗೋಳಿಟ್ಟಿದೆ. ರಕ್ಷಿಸಿ ನಮ್ಮನ್ನ, ಸಿಂಧೂ ನದಿ ಒಪ್ಪಂದ ಮರುಸ್ಥಾಪಿಸೋದಕ್ಕೆ ಸಹಾಯ ಮಾಡಿ ಅಂತ. ಪಾಕ್ ಉಗ್ರರ ದಾಳಿ, ಪಹಲ್ಗಾಮ್ ದಾಳಿ ಆದಮೇಲೆ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಹತ್ಯೆಗೈದ ಬಳಿಕ ಶತ್ರು ದೇಶದ ಮೇಲೆ ಆಪರೇಷನ್ ಸಿಂಧೂರ ಪ್ರತೀಕಾರಕ್ಕಿಂತ ದೊಡ್ಡ ಪ್ರತೀಕಾರವನ್ನಾಗಿ ಮಾಡಿತ್ತು ಭಾರತ. ಸಿಂಧೂರ ಬಳಿಕ ಸಿಂಧೂ ನದಿ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ತು. ಕನ್ಸ್ಟ್ರಕ್ಷನ್ ವರ್ಕು, ಡ್ಯಾಮು ಮತ್ತೆ ಕ್ಯಾನಲ್ ಎಕ್ಸ್ಪಾನ್ಷನ್ನು ಎಲ್ಲ ನಡೀತಾ ಇದೆ. ಅದರ ಜೊತೆಗೆ ನೀರು ಕಂಟ್ರೋಲ್ ಮಾಡ್ತಿರೋದ್ರಿಂದ ಏನಾಗಿದೆ ಅಂದ್ರೆ, ಭಾರತ ರಾಜತಾಂತ್ರಿಕ ಮತ್ತು ಇತರೆ ಕ್ರಮಗಳ ಮೂಲಕ ಪಾಕಿಸ್ತಾನಕ್ಕೆ ಭಯಂಕರವಾಗಿ ಏಟ್ ಕೊಟ್ಟಿದೆ. ಸಿಂಧೂ ನದಿ ಒಪ್ಪಂದ ತಡೆಯುವಂಥ ಅಂಶದಲ್ಲಿ ಯಾರೂ ಮಧ್ಯಪ್ರವೇಶಕ್ಕ ಪ್ರವೇಶ ಮಾಡೋಕ್ಕಾಗ್ಲೇ ಇಲ್ಲ. ವರ್ಲ್ಡ್ ಬ್ಯಾಂಕು ನಾನು ಈಗ ಬರಲ್ಲ, ಅವತ್ತಾಗಿದ್ದು ಬೇರೆ, ಈಗ ನಾನು ಮಧ್ಯಪ್ರವೇಶ ಮಾಡಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಕೈ ಕೊಟ್ಬಿಡ್ತು. ಪಾಕಿಸ್ತಾನಕ್ಕೆ ಅಲ್ಲೇ ಆಘಾತ ಎದುರಾಯ್ತು. ಈಗ ಪಾಕಿಸ್ತಾನ ಬಹಿರಂಗವಾಗಿ ತನ್ನ ದೇಶದಲ್ಲಿ ಆಗಿರೋದನ್ನ ತೆರೆದಿಡ್ತಿರೋದು. ಸಿಂಧು ನದಿ ಪಾಕಿಸ್ತಾನದ ಎಂಬತ್ತು ಪರ್ಸೆಂಟ್ ನೀರಿನ ಅಗತ್ಯವನ್ನ ಪೂರೈಸುತ್ತೆ. ಅದ್ರ ಮೇಲೆ ನಮ್ಮ ದೇಶ ಬದುಕ್ತಿರೋದು, ಕೃಷಿ ನಡೀತಿರೋದು, ಕುಡಿಯೋ ನೀರು ಸಿಗ್ತಾ ಇರೋದು, ಎಲ್ಲ ಬಗೆಯಲ್ಲಿ ಮೀನುಗಾರಿಕೆಯಿಂದ ಹಿಡಿದು ಪ್ರತಿಯೊಂದು ನಡೀತಿರೋದು ಇದರಿಂದ. ಇಪ್ಪತ್ನಾಲ್ಕು ಕೋಟಿ ಜನರ ಜೀವನ ಆಧಾರವಾಗಿರೋದು ಇದರಿಂದ. ಆದ್ರೆ ಭಾರತ ಈ ಹರಿವಿಗೆ ಅಡ್ಡಿ ಮಾಡಿದ ಬಳಿಕ ಪ್ರಜೆಗಳು ಅಭದ್ರತೆಯಲ್ಲಿದ್ದಾರೆ, ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಜೀವನಕ್ಕೆ ಕುತ್ತು ಬರ್ತಾ ಇದೆ ಅಂತ ಬೇಡ್ಕೊಂಡಿದೆ. ಲಿಟ್ರಲಿ ಪಾಕಿಸ್ತಾನ ದಯವಿಟ್ಟು ನಮಗೆ ಸಿಂಧೂ ನದಿ ನೀರು ಕೊಡಿಸಿ ಅಂತ ವಿಶ್ವಸಂಸ್ಥೆಯಲ್ಲಿ ಗೋಳಿಟ್ಟಿದೆ.
ಭಾರತ ಸರ್ಕಾರದ ಈ ನಿರ್ಧಾರ ಜಲ ಶಸ್ತ್ರೀಕರಣವಾಗಿದ್ದು, ವೆಪನೈಸೇಷನ್, ವಾಟರ್ ವೆಪನೈಸೇಷನ್ ಮಾಡಿದೆ. ತಮ್ಮ ನೀರಿನ ಹಕ್ಕನ್ನ ಕಿತ್ತುಕೊಂಡಿದೆ ಭಾರತ. ಭಾರತ ಇಂಥದ್ದೊಂದು ಅತ್ಯಂತ ಅಮಾನವೀಯ ಅಸ್ತ್ರವನ್ನ, ಇದು ಮಾನವೀಯತೆದಲ್ಲ, ಪಕ್ಕದ ರಾಷ್ಟ್ರ ಒಂದು, ನೆರೆ ರಾಷ್ಟ್ರವೊಂದನ್ನ ಈ ರೀತಿ ನೀರಿಲ್ಲದೆ ಸಾಯೋ ಥರ ಮಾಡೋದು ಬಹಳ ಅಮಾನವೀಯ ಅಂತ ಪಾಕಿಸ್ತಾನ ಮಾನವೀಯತೆ ಪಾಠವನ್ನು ಪಾಕಿಸ್ತಾನ ನಮಗೆ ಮಾಡ್ತಿದೆ. ನೈನ್ಟೀನ್ ಸಿಕ್ಸ್ಟಿ ಒಪ್ಪಂದವನ್ನ ಉಲ್ಲಂಘನೆ ಮಾಡುತ್ತೆ ಈ ಒಂದು ನಿರ್ಧಾರ ಭಾರತದ್ದು. ದಯವಿಟ್ಟು ವಿಶ್ವಸಂಸ್ಥೆ ಇದಕ್ಕೆ ತಕ್ಕ ಪಾಠ ಕಲಿಸ್ಬೇಕು, ನಮಗೆ ನೀರು ಕೊಡಿಸಿ ಅಂತ ಕೇಳ್ತಿದ್ದಾರೆ. ಸೊ ಪಾಕಿಸ್ತಾನದ ನೂರೈವತ್ತು ಉಗ್ರರನ್ನ ಹೊಡೆದು ಹಾಕಿದ್ದಲ್ಲ, ನೂರು ಜನ ಸೈನಿಕರು ಅಲ್ಲಿ ಸತ್ತಿದ್ದಾರೆ ಅನ್ನೋದನ್ನ ಪಾಕಿಸ್ತಾನದ ಟಿವಿನೇ ರಿಪೋರ್ಟ್ ಮಾಡಿದೆ ಆಪರೇಷನ್ ಸಿಂಧೂರದ ಬಳಿಕ. ಅಷ್ಟೇ ಅಲ್ಲ, ಸೊ ಇನ್ನೂರೈವತ್ತು ತಲೆಗಳು ಅಂದಾಜಿನ ಲೆಕ್ಕಾಚಾರದ ಪ್ರಕಾರ. ಅದು ದೊಡ್ಡ ವಿಷಯನೇ ಅಲ್ಲ ಪಾಕಿಸ್ತಾನಕ್ಕೆ. ಅವರು ಈ ಸಾವು ನೋವು ಬಾಂಬು ಗನ್ಗೆ ಹೆದರೋದೇ ಇಲ್ಲ. ಅದು ಬಂಡ್ ಬಿದ್ದಿರೋ ದೇಶ, ಭಿಕ್ಷೆ ಬೇಡೋದಿಕ್ಕೆ ರೆಡಿ ಇರೋ ದೇಶ. ಆದ್ರೆ ಕುಡಿಯೋ ನೀರನ್ನ ಅಮೆರಿಕ ತಂದು ಕೊಡತ್ತ, ಕುಡಿಯೋ ನೀರನ್ನ ಚೀನಾ ಕೊಡದಲ್ಲಿ ತುಂಬಿಕೊಂಡು ಬಂದು ಕೊಡತ್ತ. ಈಗ ಬಿದ್ದಿದೆ ನೋಡಿ ಏಟು. ಭಾರತ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಟಿದೆ. ಅಯ್ಯೋ Modi ಏನೋ ಸಿಂಧು ಒಪ್ಪಂದ ಅಂದ್ರು, ಅದು ಯಾವತ್ತು ಇಂಪ್ಲಿಮೆಂಟ್ ಆಗತ್ತೋ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ನಿಜವಾಗ್ಲೂ ಆಗಿಲ್ಲ. ಇನ್ನು ಆರಂಭಿಕ ನಮ್ಮ ಹೆಜ್ಜೆಗೆ ಜಸ್ಟ್ ನಮ್ಮ ನೀರನ್ನು ಕಂಟ್ರೋಲ್ ಮಾಡಿದ್ದಕ್ಕೆ ರಿಲೀಸ್ ಮಾಡದೆ ಇಪ್ಪತ್ನಾಲ್ಕು ಕೋಟಿ ಜನ ಶೇಕ್ ಆಗಿದ್ದಾರೆ. ಇನ್ನು ನಮ್ಮ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟು ಇನ್ನು ಒಂದೂವರೆ ವರ್ಷಗಳಲ್ಲಿ ಫಸ್ಟ್ ಸ್ಟೇಜ್ ಮುಗಿಯುತ್ತೆ, ಎರಡು ವರ್ಷದಲ್ಲಿ ಎರಡು ವರ್ಷಗಳಲ್ಲಿ ಎಲ್ಲ ಮುಗಿಯುತ್ತೆ ಬಹುತೇಕ. ಅವಾಗೇನಾಗಬಹುದು ಪಾಕಿಸ್ತಾನದ ಕಥೆ? ಆ ಕಡೆ ಅಫ್ಘಾನಿಸ್ತಾನದ ಜೊತೆಗೆ ಭಾರತ ಅತ್ಯುನ್ನತವಾದಂಥ ಒಂದು ಒಪ್ಪಂದ ಮಾಡಿಕೊಂಡು ಅವ್ರ ಜೊತೆ ವಾಣಿಜ್ಯ ವ್ಯಾಪಾರ ಅವ್ರಿಗೆ ಸಹಕಾರ ಮಾಡೋದೆಲ್ಲ ಮಾಡಿಕೊಂಡು ಅಲ್ಲೂ ಒಂದು ಡ್ಯಾಮ್ ಕಟ್ಟೋದಕ್ಕೆ ಹೆಲ್ಪ್ ಮಾಡ್ತಿದೆ. ಈ ಕಡೆಯಿಂದ ಸಿಂಧು ಅದು ದೊಡ್ಡದು, ಆ ಕಡೆಯಿಂದ ಅವರ ಕಾಬೂಲ್ ನದಿ ನೀರಿಗೂ ಕೂಡ ಬ್ರೇಕ್ ಹಾಕಿಬಿಟ್ರೆ, ಕತ್ರಿ ಹಾಕಿಬಿಟ್ರೆ ಅಲ್ಲಿದೆಯಲ್ಲ, ಆಗ ಪಾಕಿಸ್ತಾನಕ್ಕೆ ಬುದ್ಧಿ ಬರುತ್ತೆ. ಯಾವ ರಾಷ್ಟ್ರವೂ ಯಾವ ದೊಡ್ಡಣ್ಣನೂ ನೀರು ತಂದು ಸುರಿಯಕ್ಕಾಗಲ್ಲ ಅಲ್ಲಿ. ಜೀವನಾಧಾರವನ್ನೇ ಕತ್ತರಿಸುವಂಥ ಕ್ರಮ ಒಂದ್ ಕಡೆ ಅಫ್ಘಾನ್ನಲ್ಲಿ, ಒಂದ್ ಕಡೆ ಇಲ್ಲಿ ಸಿಂಧು ನದಿ ನೀರಿನ ಮೂಲಕ. ಈಗೇನ್ ಹೇಳ್ತಾರೆ, ಪಾಕಿಸ್ತಾನಕ್ಕೆ ಭಾರತ ಕೊಟ್ಟು ಏಟು ಕಡಿಮೆನಾ? ಮೊನ್ನೆ ಅಷ್ಟೇ ಈ ಅಬ್ದುಲ್ ರೌಫ್ ಅನ್ನುವಂಥ ಲಷ್ಕರ್ ಸಂಘಟನೆಯ ಒಬ್ಬ ಪ್ರಮುಖ ನಾಯಕ, ಟಾಪ್ ಲೀಡರ್ ಒಪ್ಪಿಕೊಂಡ, Modi ಸುಳ್ಳು ಹೇಳ್ತಿದ್ದಾರೆ. ಅವರೇ ಹೇಳಿದ್ದಿದ್ದು, ಯಾರು? ಪಾಕಿಸ್ತಾನದ ಉಗ್ರರು. Modi ಸುಳ್ಳು ಹೇಳ್ತಿದ್ದಾರೆ, ಬರೀ ಉಗ್ರ ನೆಲೆ ಮೇಲೆ ನಾವು ದಾಳಿ ಮಾಡಿದ್ದೀವಿ ಅಂತ ಸುಳ್ಳು ಹೇಳ್ತಿದ್ದಾರೆ. ಎಲ್ಲ ಕಡೆ ದಾಳಿ ಮಾಡಿದ್ದಾರೆ, ಪಾಕಿಸ್ತಾನ ಸರ್ಕಾರ ಶೇಕ್ ಆಗೋ ತರ ಮಾಡಿದ್ದಾರೆ, ಎಲ್ಲ ಬಗೆಯ ಯುದ್ಧ ನಿಯಮಗಳನ್ನೇ ಬದಲಿಸಿ ಬೇಕಾಬಿಟ್ಟಿಯಾಗ ಸರ್ವನಾಶ ಮಾಡಿದೆ ಪಾಕಿಸ್ತಾನವನ್ನ ಅಂತ ನಾವು ಹೇಳಿದ್ದಲ್ಲ, ಬಿಜೆಪಿ ಹೇಳಿದ್ದಲ್ಲ, ಬೇರೆ ಯಾರೂ ಹೇಳಿದ್ದಲ್ಲ, ರಕ್ಷಣಾ ತಜ್ಞರು ಹೇಳಿದ್ದನ್ನೂ ನಂಬೋದು ಬೇಡ, ಸ್ಯಾಟಲೈಟ್ ಇಮೇಜಸ್ ಬಂತು ಅದನ್ನೂ ನಂಬೋದು ಬೇಡ. ಕಡೆಗೆ ಪಾಕಿಸ್ತಾನದವರೇ ಹೇಳ್ಕೊಂಡಿದ್ದಾರೆ, ಪಾಕಿಸ್ತಾನದ ಉಗ್ರ ಮುರಿದ್ಕೆಯಲ್ಲಿರುವಂಥ ನಮ್ಮ ಮಸೀದಿ ನಾಮಾವಶೇಷ ಆಗಿದೆ, ಅಲ್ಲಿ ಕೂರೋಕ್ ಜಾಗ ಇಲ್ದಂಗೆ ಮಾಡಿದ್ದಾರೆ Modi, ಸುಳ್ಳು ಹೇಳಿದ್ದಾರೆ ಭಾರತದ ಮುಂದೆ, ಮಾಡಿರೋದೇ ಬೇರೆ ಅಂತ ಬಾಯಿ ಬಾಯಿ ಬಡ್ಕೊಂಡ. ಅದನ್ನ ಕೇಳಿದ ಮೇಲೆ ವಿಶ್ವಸಂಸ್ಥೆಯಲ್ಲಿ ಮೊಳಗಿದ ಈ ಕೂಗನ್ನ, ಈ ಜೀವ ಭಿಕ್ಷೆ ಬೇಡ್ತಿರೋದನ್ನ ನೋಡಿದ ಮೇಲೆ ಭಾರತ ಪಾಕಿಸ್ತಾನಕ್ಕೆ ತಾತ್ಕಾಲಿಕ ಉತ್ತರ ಕೊಟ್ಟಿಲ್ಲ. ಭಾರತ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸಿ ಹಾಕ್ತೀನಿ ಅಂತ ಹೇಳಿತ್ತು. ಆ ದಿನಗಳು ತುಂಬಾ ದೂರ ಇಲ್ಲ, ಸದ್ಯದಲ್ಲೇ ಅದು ಬರುತ್ತೆ ಅನ್ನೋದಕ್ಕೆ ಇದೊಂದು ಬಹಳ ದೊಡ್ಡ ಡೆವಲಪ್ಮೆಂಟ್. ಹೇಗಿದೆ ಭಾರತದ ಕ್ರಮ ಅಂತ ಇದು ಒಂದು ಕಡೆ ಆದ್ರೆ, ಅಮೆರಿಕ ಈಗ Modi ಗೆ Trump ಆಫರ್ ಕೊಡ್ತಿದ್ದಾರೆ. ಮತ್ತೆ Davos ಲ್ಲಿ ಅದೇ ಹಳೆ ದಾಟಿಯಲ್ಲಿ ನನ್ನ good friend, he is a great leader ಅಂತೆಲ್ಲ ಬಣ್ಣಿಸಿದ್ದಾರೆ. ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಹಿಂದ್ಗಡೆಯಿಂದ ಟ್ಯಾರಿಫ್ ಬಿಡೋದು ಅಷ್ಟೇ ಅವ್ರ ಕೆಲಸ. ಟ್ಯಾರಿಫ್ ವಿಚಾರದಲ್ಲಿ ಏನು ಹೆಚ್ಚು ಕಡಿಮೆ ಮಾಡ್ತಿಲ್ಲ ಅವರು, ಆದರೆ ಹೊಗಳೋದು ನಿಲ್ಲಿಸ್ತಾ ಇಲ್ಲ. ಅದ್ರ ನಡುವೆ ಆಫರ್ ಕೊಡ್ತಿರೋದೇನು ಅಂತ ಕೇಳಿದ್ರೆ, ಸದ್ಯದಲ್ಲಿಯೇ ಗ್ರೇಟ್ ಡೀಲ್ ಫೈನಲ್ ಆಗುತ್ತೆ ಅಂತ, ಇ ಯು ಜೊತೆಗೆ ನಮಗೆ ಬೇಕಾದ ರೀತಿಯಲ್ಲಿ, ಅಂದರೆ ಭಾರತಕ್ಕೆ ಲಾಭ ಆಗೋ ರೀತಿಯಲ್ಲಿ ಐತಿಹಾಸಿಕ ಒಪ್ಪಂದ ಆಗ್ತಿದೆ. ಇಪ್ಪತ್ತು ವರ್ಷಗಳಿಂದ ಸಾಧ್ಯವಾಗಿರದ ಒಪ್ಪಂದವನ್ನ Modi ಫೈನಲ್ ಮಾಡ್ತಿದ್ದಾರೆ ಇ ಯು ಜೊತೆಗೆ. ಇದು ಮದರ್ ಆಫ್ ಆಲ್ ಡೀಲ್ಸ್, ಜಗತ್ತಿನಲ್ಲೇ ಒಂದು ದೊಡ್ಡ ಒಪ್ಪಂದ. ಯಾಕಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಜಗತ್ತಿನ ಆರ್ಥಿಕತೆಯ ಇಪ್ಪತ್ತೈದು ಪರ್ಸೆಂಟು ಈ ಒಪ್ಪಂದದಲ್ಲಿರುತ್ತೆ. ಅಷ್ಟು ದೊಡ್ಡ, ಅಂದ್ರೆ ಇಡೀ ಜಗತ್ತಿನ ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಇದು ಎರಡು ದೊಡ್ಡ ಆರ್ಥಿಕತೆಗಳು ಕೈ ಜೋಡಿಸ್ತಾ ಇರುವಂತಹ ಒಪ್ಪಂದ. ಇದರ ಬೆನ್ನಲ್ಲೇ ಶೇಕ್ ಆಗಿರೋ ಅಮೆರಿಕ ಇ ಯು ಬೇರೆ ಡೀಲನ್ನು ಮುರ್ಕೊಂಡಿದೆ, ಅಲ್ಲೇ ಸ್ಥಗಿತ ಮಾಡಿದೆ. ಕಂಗಾಲಾಗಿರೋ ಅಮೆರಿಕಾಗೆ ಈಗ ಇ ಯು ಜೊತೆ ಕೈ ಜೋಡಿಸ್ತಿದ್ದಂಗೆ ಒತ್ತಡ ಇನ್ನೂ ಜಾಸ್ತಿ ಆಗಿದ್ದು, ಗ್ರೇಟ್ ಡೀಲ್ ಸದ್ಯದಲ್ಲೇ ಫೈನಲ್ ಆಗುತ್ತೆ Modi ಅಂತ ಮತ್ತೆ ಹೊಗಳೋಕ್ ಶುರು ಮಾಡಿದ್ದಾರೆ. ಮತ್ತೆ ಅವರೇ ಫೈನಲ್ ಆಗತ್ತೆ, ತುಂಬಾ ಚೆನ್ನಾಗಾಗತ್ತೆ ಡೀಲು ಅಂತ ಬಣ್ಣಿಸೋಕ್ ಶುರು ಮಾಡಿದ್ದಾರೆ. ಅವರದ್ದು ಯಾವಾಗ ಮೂಡ್ ಹೆಂಗ್ ಸ್ವಿಂಗ್ ಆಗತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ಅನ್ನೋದು ಅರ್ಥ ಆಗದಿರೋದು. ಆದ್ರೆ ಅಮೆರಿಕಕ್ಕೆ ಭಾರತ ಎಷ್ಟು ಅನಿವಾರ್ಯವಾಗಿದೆ ಅನ್ನೋದನ್ನ ಮಾತ್ರ ಅಮೆರಿಕದವರೇ ಹೇಳ್ತಿದ್ದಾರೆ. Modi ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು Trump ನ ನೆಗ್ಲೆಕ್ಟ್ ಮಾಡಿ ಅಂತ. ಅವ್ರನ್ನ ಆನ್ಸರ್ ಮಾಡಿ ಹ್ಯಾಂಡಲ್ ಮಾಡೋನು ಬುದ್ಧಿವಂತ ಅಲ್ಲ. Modi ಹ್ಯಾಂಡಲ್ ಮಾಡಿದ ರೀತಿಗೆ ಅಮೆರಿಕದ ಒಳಗಡೆನೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ನಿಜಕ್ಕೂ Modi ತನ್ನ ದೇಶಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡ್ರು ಅಂತ ರಿಪಬ್ಲಿಕನ್ ಪಕ್ಷದವರೇ ಹೇಳ್ತಿದ್ದಾರೆ. Modi ಮಾಡಿದ್ ಸರಿ ಇದೆ, ರಷ್ಯಾದಿಂದ ಆಯಿಲ್ ತರಿಸ್ಕೊಂಡಿದ್ದು ಅವ್ರ ದೇಶಕ್ಕೆ ಬೇಕಾಗಿದ್ದು, ನಮ್ಮ ದೃಷ್ಟಿಯಲ್ಲಿ ತಪ್ಪು ಅದು ಅಷ್ಟೇ ಅಂತ ಬಾಯಿ ಬಿಟ್ಟು ಹೊಗಳೋ ತರ ಆಯ್ತು ಈಗ. ಸೊ ನಮ್ಮ ರಾಜತಾಂತ್ರಿಕತೆ, ನಮ್ಮ ವಿದೇಶಾಂಗ ನೀತಿ ಏನಾಗಿದೆ, ಅಸಲಿಗೆ ಏನಾಗಿದೆ, ಯಾಕಿಷ್ಟು ಪವರ್ಫುಲ್? ಯು ಎ ಇ ಮುಖ್ಯಸ್ಥರು ಬಂದು ಎರಡು ಗಂಟೆಗೋಸ್ಕರ ಭಾರತಕ್ಕೆ ಓಡೋಡು ಬಂದು ಹೋಗ್ತಾರೆ.
ಅವ್ರಿಗೆ ಸೌದಿ ಥ್ರೆಟ್ ಎದುರಾಗ್ತಿದ್ದಂಗೆ ಭಾರತ ಮೊರೆ ಬರ್ತಾರೆ ಅಂದ್ರೆ ಸುಮ್ಮನೆ ಅಲ್ಲ. ಭಾರತದ ಪವರ್ ಇವತ್ತು ಜಗತ್ತಿನಲ್ಲಿ ಏನು ಅನ್ನೋದನ್ನ ಇದೆಲ್ಲವೂ ಸಾಕ್ಷಿ ಸಮೇತ ತೋರಿಸ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.